ಸ್ಥಳಕ್ಕೆ ಎಸ್ಪಿ ಕುಶಾಲ್ ಚೌಕ್ಸೆ ಹಾಗೂ ಪೊಲೀಸ್ ಸಿಬ್ಬಂದಿ ಭೇಟಿ ಹೌದು ವೀಕ್ಷಕರೇ ಖಾಸಗಿ ಬಸ್ ಹಾಗೂ ಕಾರಿನ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಇಬ್ಬರು ಸಜೀವ ದಹನ ಮೂವರಿಗೆ ಗಂಭೀರ ಗಾಯಗಳಾಗಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಡಪ ಹೈವೇ ರಸ್ತೆಯ ಜೋಗ್ಯನಹಳ್ಳಿ ಹಾಗೂ ನಂದಿಗಾನಹಳ್ಳಿ ಮಧ್ಯದಲ್ಲಿ ನಡೆದ ಘಟನೆ ನಡೆದಿದೆ ಘಟನೆಯಲ್ಲಿ ಮೃತಪಟ್ಟ ವ್ಯಕ್ತಿಗಳನ್ನು ಹಾಲಿವಾಸ ಬೆಂಗಳೂರು ಹಾಗೂ ಆಂಧ್ರಪ್ರದೇಶ ಕಡಪ ಮೂಲದ ರೆಡ್ಡಿ ಕಳಾವತಿ ಎಂದು ಗುರುತಿಸಲಾಗಿದೆ ಕಡಪ ಮೂಲದವರಾದ ಶೋಭಾ ಮಹಾಲಕ್ಷ್ಮಿ ಮನ್ವಿತ್ ಸೇರಿದಂತೆ ಮೃತಪಟ್ಟ ಇಬ್ಬರು ವ್ಯಕ್ತಿಗಳು ಒಂದೇ ಕುಟುಂಬದವರಾಗಿದ್ದು ಕಾರಿನಲ್ಲಿ ಬೆಂಗಳೂರು ಕಡೆ ಹೋಗುತ್ತಿದ್ದರು ಬೆಂಗಳೂರು ಕಡೆಯಿಂದ ಖಾಸಗಿ ಭಾರತಿ ಬಸ್ ತಿರುಪತಿ ಕಡೆಗೆ ಹೋಗುತ್ತಿದ್ದು ಜೋಗಿನಹಳ್ಳಿ ಹಾಗೂ ನಂದಿಗಾನಹಳ್ಳಿ ಮಧ್ಯದ ಹೈವೇ ರಸ್ತೆಯಲ್ಲಿ ಮುಖಾಮುಖಿ ಡಿಕ್ಕಿಯಾಗಿ ಖಾಸಗಿ ಬಸ್ ಪಲ್ಟಿ ಹೊಡೆದು ಕಾರು ಹೊತ್ತಿ ಉರಿದ ಪರಿಣಾಮ ಇಬ್ಬರು ಸಜೀವ ದಹನರಾಗಿದ್ದಾರೆ ಘಟನೆಯ ವಿಷಯ ತಿಳಿದ ತಕ್ಷಣ ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಕುಶಾಲ್ ಚೋಕ್ಸೆ ಅಡಿಷನಲ್ ಎಫ್ಸಿ ರಾಜಾ ಇಮಾಮ್ ಖಾಸಿಂ ಡಿವೈಎಸ್ಪಿ ಮುರಳೀಧರ್ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಶಿವ ರಾಜ ಇನ್ಸ್ಪೆಕ್ಟರ್ ಮಮತಾ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ఏమే కరదా స్పట్లా వాళ్ళు కార్లు స్పట్లా లేదు కారు లేదు ఫుల్ కాల్పోయింది మందరే పాసేజ్ టెంపల్ బస్ యావుది స్టే హింద డ్రైవర్ ఎడ డ్రైవర్ ఏడ డ్రైవర్ ఎడ ఇవర్ గెమబుల్ ఎడ కార్ కార్లో వస్తున్నాము మాకు ఆపోజిట్ దానికి ఒక బస్ వచ్చింది అది కూడా క్రాస్ వచ్చింది మేము వాళ్ళని తప్పించుకోవడానికి అని చెప్పేసి మేము వచ్చాము వాళ్ళు వచ్చి గుర్తించారు బస్ బస్ గుర్తించారు కార్ లో ఎందుకు فائیو مسبنڈ شوب نہبر پی دنج رو راوتی مہالوچنا کٹ ادھر مچہ इंगका मेटोळ वाळ जनता जनता पडो ना كده होता सतन काम केचला कसा होता माहित नाही तोई नॉन संहिना नाही नाने हेले तो चूसे जरी नेनो हेलो मी रेटलो मायटलो ही दोस मीर मी युटगतलो ना गो माना वाईस डिलिव्हरी आयनते चूसे ना फ्रायडे आ फ्रायडे रेज मॉर्निंग 8:00 am 6:00 6:00 पर्यंत अराउंड 9:00 am येईल మదన్పల్లిలో టిఫిన్ చేసి ఇంకా బయలుదేరాము అక్కడ పెట్రోల్ కొట్టించుకోండి ఇంకా నాకు తెలీదు నేను సైడ్ ఉన్నాను నా బిడ్డ కార్ సీట్ కింద ఉన్నారు నేను వాన్ని తీసుకున్నాను మా అత్త వాళ్ళమ్మ ముందరు సీట్లో ఉన్నింది మా అత్త నా పక్కనే ఉండింది ಸ್ಥಳ ಪರಿಶೀಲನೆ ಮಾಡಿದ್ದೀರಾ ಯಾವ ರೀತಿ ಅಪಘಾತ ಆಗಿದೆ ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಂತಾಮಣಿಯಿಂದ ಮದನ್ಪಲ್ಲಿ ಹೋಗುವಾಗ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಇವತ್ತು ಬೆಳಿಗ್ಗೆ ಗೋಪಲ್ಲಿ ಗೇಟ್ ಹತ್ರ ಆಗಿದೆ ಇನ್ಸಿಡೆಂಟ್ ಒಂದು ಪ್ರೈವೇಟ್ ಬಸ್ ಬೆಂಗ್ಳೂರಿಂದ ಮದನ್ಪಲ್ಲಿ ಸೈಡ್ಗೆ ಹೋಗ್ತಾ ಇದೆ ಮತ್ತು ಇನ್ನೊಂದು ಬೆಲೆನೋ ವೆಹಿಕಲ್ ಮದನ್ಪಲ್ಲಿ ಸೈಡಿಂದ ಬೆಂಗ್ಳೂರಿಗೆ ಹೋಗ್ತಾ ಇದೆ ಅವರದು ಹೆಡ್ ಆನ್ ಕೊಲಿಜನ್ ಆಗಿದೆ ಸೊ ಬೇಸಿಗೆ ಈ ಕಾರಲ್ಲಿ ಐದು ಜನ ಪ್ಯಾಸೆಂಜರ್ಸ್ ಇತ್ತು ಆ ಟೈಮ್ಗೆ ಸೊ ಫ್ರಂಟಲ್ಲಿ ಇಬ್ಬರು ಜನ ಕೂತ್ಕೊಂಡಿದ್ದಾರೆ ಅವ್ರದ್ದು ಗಾಡಿ ಒಳಗಡೆ ಡೆತ್ ಆಗಿದೆ ಗಾಡಿಗೆ ಆ್ಯಕ್ಚುಲಿ ಫೈರ್ ಕೆಚ್ ಆಗಿದೆ ತುಂಬ ಡ್ಯಾಮೇಜ್ ಆಯಿತು ಗಾಡಿಗೆ ಟ್ಯಾಂಕಿ ಸ್ಟಾರ್ಟ್ ಆಗಿದೆ ಸ್ಪಾಟಲ್ಲಿ ಗಾಡಿ ಒಳಗಡೆ ಡೆತ್ ಆಗಿದೆ ಬಾಕಿ ಮೂರು ಜನ ಜನಗೆ ಸ್ವಲ್ಪ ಇಂಜುರೀಸ್ ಇದೆ ಅವ್ರಿಗೆ ನಾವು ಕೋಲಾರ್ ಶಿಫ್ಟ್ ಮಾಡಿದ್ದೀವಿ ಹಾಸ್ಪಿಟಲಲ್ಲಿ ಬೇರೆ ಬಸ್ಸಲ್ಲಿ ಅರೌಂಡ್ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪ್ಯಾಸೆಂಜರ್ಸ್ ಇತ್ತು ಕಂಡಕ್ಟರ್ ು ಬೇರೆ ಯಾರಿಗೂ ಜಾಸ್ತಿ ಮೇಜರ್ ಇಂಜುರೀಸ್ ಆಗಿಲ್ಲ ಮೈನರ್ ಇಂಜುರೀಸ್ ಇದೆ ಅವ್ರಿಗೂ ಕೂಡ ಟ್ರೀಟ್ಮೆಂಟ್ ಆದಮೇಲೆ ಅವರು ಡೈರಲ್ಲ ಬಸ್ ಡ್ರೈವರ್ ಯಾರು ಇತ್ತು ಅವರು ಹೆಚ್ಚು ಆಗಿದ್ದಾರೆ ಅವ್ರಿಗೂ ಬೇಗ ಪತ್ತೆ ಮಾಡಿಕೊಂಡು ಅರೆಸ್ಟ್ ಮಾಡ್ತಿದ್ದೆ ಅವರು ಸರ್ ಇದಕ್ಕೆ ಈ ಅಪಘಾತಕ್ಕೆ ಬಸ್ಸೇ ಅತಿವೇಗ ಚ ಅಜಾಗೃತೆಯಿಂದ ಚಾಲನೆ ಮಾಡ್ತಾ ಇದ್ದ ಅಂತ ಮಾಹಿತಿ ಸರ್ ನೀವು ಡೆಫಿನೆಟ್ಲಿ ಈ ಹೈವೇಯಲ್ಲಿ ನಾವು ಕೂಡ ಮೊದಲೇ ಸ್ವಲ್ಪ ರೋಡ್ ಸೇಫ್ಟಿ ಬಗ್ಗೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು ಏನು ಫರ್ನಿಚರ್ ಬೇಕು ಅದು ಎಲ್ಲ ಹಾಕಿರಿದ್ದೀವಿ ಇದು ಮತ್ತೆ ಈ ಥರದ್ದು ಇನ್ಸಿಡೆಂಟ್ ಆಗಿದೆ ಡೆಫಿನೆಟ್ಲಿ ಬಸ್ದವರ್ದು ಒಂದು ಈ ಇನ್ಸಿಡೆಂಟಲ್ಲಿ ನಮ್ಮ ಮಾಹಿತಿ ಪ್ರಕಾರ ಬಸ್ದವರ್ದು ತಪ್ಪಿದೆ ಸೊ ನಾವು ಕೂಡ ಇನ್ನೊಂದು ಸ್ಪೆಷಲ್ ಡ್ರೈವ್ ಸ್ಟಾರ್ಟ್ ಮಾಡ್ತೀವಿ ಯಾರು ಯಾರು ಈ ಥರ ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡ್ತಾ ಇಲ್ಲ ಅವರ ಮೇಲೆ ಕಠಿಣ ಕ್ರಮ ತಗೋದು ಸರ್ ಬೆಂಗಳೂರು ಮತ್ತು ಚಿಂತಾಮಣಿ ಮುದುಗಮಲ್ಲ ಮಾರ್ಗವಾಗಿ ಹೆಚ್ಚಾಗಿ ಅತಿ ವೇಗವಾಗಿ ನಿಮ್ಮ ವಿಡಿಯೋನೂ ಶೇರ್ ಆಗಿದೆ ಬಟ್ ಅದೇ ಅದೇ ರೀತಿಯಲ್ಲಿ ಯಾವ ರೀತಿ ಕ್ರಮ ಜಾಸ್ತಿ ಸರ್ ಮುಂದಕ್ಕೆ ಫಸ್ಟ್ ಫಸ್ಟು ನಮ್ಮಲ್ಲಿ ಒಂದು ಸೆಲ್ಫ್ ಆಕ್ಸಿಡೆಂಟ್ ವೆಗರ ಕೂಡ ಜಾಸ್ತಿ ಆಗ್ತಾ ಇದೆ ಸೆಲ್ಫ್ ಆಕ್ಸಿಡೆಂಟಾಗಿ ನಾವು ಡ್ರಂಕ್ ಡ್ರೈವಿಂಗ್ ಕೇಸಸ್ ಜಾಸ್ತಿ ಈಗ ಹಾಕ್ತಾ ಇದ್ದೀವಿ ಡ್ರಫ್ ಅಂಡ್ ಡ್ರೈವಿಂಗ್ ಕೇಸಸ್ ಚೆಕ್ ಮಾಡ್ತಾ ಇದ್ದೀವಿ ಜೊತೆಗೆ ರೋಡ್ ಅಥಾರಿಟಿ ಯಾರು ಹಾಕಿದ್ದೀರಾ ಪಿ ಡಬ್ಲ್ಯೂ ಇದೆ ಎನ್ ಎಚ್ ಐದು ಇದೆ ಯಾರು ಯಾರ್ದು ಇದೆ ಅವ್ರ ಜೊತೆ ಕಾರ್ಡಿನೇಷನ್ ಮಾಡಿಕೊಂಡು ಬ್ಲ್ಯಾಕ್ ಸ್ಪಾಟ್ಸ್ದು ಕೂಡ ಅದು ಚೆಕ್ ಮಾಡೋಕ್ಕೆ ಐಡೆಂಟಿಫೈ ಮಾಡಿ ಆಮೇಲೆ ಏನು ಮೆಜರ್ಸ್ ಬೇಕು ಅಲ್ಲಿ ಕರೆಕ್ಷನ್ ಮಾಡೋಕ್ಕೆ ರೆಕ್ಟಿಫೈ ಮಾಡಿದ್ದೀವಿ ಯಾವ ಯಾವ ಜಾಗ ರಮಲಾ ರೆಸ್ಟೆನ್ಸ್ ವಗರ ಬೇಕು ಅಲ್ಲಿ ಕೂಡ ನಾವು ಮಾಡ್ತೀವಿ ಮತ್ತು ಟ್ರಾಫಿಕ್ ವಿಚಾರ ಬಗ್ಗೆ ಕೂಡ ಸ್ವಲ್ಪ ಅವೇರ್ನೆಸ್ ಮಾಡ್ತೀವಿ ಬಿಕಾಸ್ ಡೆಫಿನೆಟ್ಲಿ ಜನ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ಅವೀಗ ಜಾ ಜಾಸ್ತಿ ಸ್ಪೀಡ್ಗೆ ಹೋಗ್ತಾ ಇದಾರೆ ಅಲ್ಲಿ ಸೊ ಅವ್ರಕಿಂತ ಕೂಡ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ ಡ್ಯೂಟಿ ಇದೆ ಆ ವಿಚಾರದ ಬಗ್ಗೆ ಕೂಡ ಅವೇರ್ನೆಸ್ ಸರ್ ಮತ್ತೆ ನಮ್ಮ ಜಿಲ್ಲೆಯಲ್ಲಿ ತಾಲೂಕಿನ ಆರ್ ಟಿ ಓಗಳು ಹೊರಗಡೆ ಬರಲ್ಲ ನೀವೇ ಕೆಲಸ ಮಾಡಬೇಕಂತೂ ಪಬ್ಲಿಕ್ ಹೇಳ್ತದೆ ಆದರೆ ಆರ್ ಟಿ ಓ ಮಾತ್ರ ಸೀಮಿತವಾಗಿ ಆಫೀಸಲ್ಲೇ ಇರ್ತಾರೆ ಹೊರಗಡೆ ಬಂದು ಯಾವುದೂ ಕೆಲಸ ಮಾಡಲ್ಲ ಇದು ಜಾಯಿಂಟ್ ಎಫರ್ಟ್ಸ್ ಬೇಕು ನಮ್ಮದು ಕೂಡ ಯಾವ ಯಾವ ಆಕ್ಸಿಡೆಂಟ್ಸ್ ದುಡ್ಡು ಆಗುತ್ತೆ ಆ ಟೈಮಿಗೆ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ ನಾವು ರೋಡ್ ಕನ್ಸ್ಟ್ರಕ್ಷನ್ ಯಾರು ಯಾರು ಮಾಡಿದ್ದಾರೆ ಅವ್ರ ಜೊತೆ ಆಡಲಿಂಗ್ದು ಬಟ್ ಡೆಫಿನೆಟ್ಲಿ ಇದು ಒಂದು ಸಮಸ್ಯೆ ಇದೆ ಅವರ ಜೊತೆಗೆ ಕ್ವಾಡಿನೇಟ್ ಮಾಡಿಕೊಂಡು ರೋಡ್ ಸೇಫ್ಟಿ ಕಮಿಟಿದು ಕೂಟಿ ಮೀಟಿಂಗ್ ಕೂಡ ಮಾನ್ಯ ಡಿ ಸಿ ನೇತೃತ್ವದಲ್ಲಿ ಪ್ರತಿ ತಿಂಗಳು ಅವರು ಮಾಡ್ತಾರೆ ಆ ಟೈಮ್ಗೆ ಈ ಪಾಯಿಂಟ್ ಸ್ವಲ್ಪ ರೇಸ್ ಮಾಡ್ತೀನಿ ಮತ್ತು ನಮ್ಮಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸು ಕ್ವಾರ್ಡಿನೇಷನ್ ಬೇಕು ಅದನ್ನು ಇನ್ಶೋರ್ ಮಾಡ್ತೀನಿ